ಬಾನಹು ಕೋಗಿಲೆ ಮುಗಿಲಿಗೆ ಹಾರಲೇ, ಮಾನಹು ಕೋಗಿಲೆ ಮುಗಿಲಿಗೆ ಹಾರಲೇ, ನಿಮ್ಮನ ಸೇರಲೇ ಸೇರಿ ನಲಿದಾಡಲೇ, ನಿಮ್ಮನ ಸೇರಲೇ ಸೇರಿ ನಲಿದಾಡಲೇ, ವಸಂತ ಮಾಸದಿ ಹೊಸ ರಾಗಮನದಳು ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಮಾಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ.
ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸುನಾಚಿ ನಗುವ ಚಂಚಲೆ, ಸಖಿ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ, ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ, ಒಳ್ಳೆವ ಕಣ್ಣೋಟಕ್ಕೆ ತನವು ತಾ ಹಿಗ್ಗಿದೆ.
ಆಹಾ.
ಹೂವು ಮುಡಿದು ತೂಗಿ ಜಡೆಯು, ಹೂವ ಮುಡಿದು ತೂಗಿ ಜಡೆಯು ಬಾಗಿ ಬಳಕುತ್ತಿದೆ. ನಾ ತಾಳೆ ವಿರಹ ಬಾಸುನಿಯತಿ. ಸುಖ ಸವಿ ಪ್ರೇಮ ಬನ್ನದ ಕೋಗಿಲೆ, ಮುಖ ನಸುನಾಚಿ ನಗುವ ಚಂಚಲೆ, ಸಖಿ ನಾನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನ್ನದ ಕೋಗಿಲೆ, ಚಂಚಲೆ, ತೋಳಿಂದ ನಾ ಬಳಸಲೆ.
ನಿಮ್ಮ ಈ ರೂಪಕ್ಕೆ ಮನವು ತಾಸೂತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ಹೆಗ್ಗಿದೆ. ನಿಮ್ಮ ನಗುವು ನನ್ನ ಮನವ, ನಿಮ್ಮ ನಗುವು ನನ್ನ ಮನವ ಕಾಡಿ ಕೆಣಕುತ್ತಿದೆ. ನಾ ಕಾಣೆ ವಿರಹ ಬಾಸನಿಯಕ್ಕೆ ಸುಖ ಸವಿ ಪ್ರೇಮ ಮನದ ಚಂದಿರ ಸುಖ ಸುವಾಸಿ ನಗುವ ಸುಂದರ ಸಖಿಗಾನಂದ ನೀಡಿದ ಗುಣಸಾಗರ ಸುಖ ಸವಿ ಪ್ರೇಮ ಮನದ ಚಂದಿರ ಸುಂದರ ಆನಂದದ ಸಾಗರ.
ಪ್ರೇಯಸಿ.
ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು.
ಸುಂದರಿ, ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನು ಸಿದ್ಧಪಡಿಸಿರುವೆ?
ನನ್ನ ಸರ್ವಸ್ವವನ್ನು ಕೊಟ್ಟಿರುವೆ, ಇನ್ನು ನನ್ನದಾಗಿ ಉಳಿದಿದೆ
ನಿನ್ನ ಹೃದಯದ ಪ್ರೇಮ.
ಆಹಾ, ಅದು ಮೊದಲಿನಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಸ್ವಾಮಿ.
ನಾನದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿಕ್ಷಣವೂ ಹೊಸ ಹೊಸದಾಗಿ ನಿನ್ನ ಪ್ರೇಮದ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ, ವಸಂತದ ಬಳ್ಳಿಯು ದಿನದಿಂದ ದಿನವೂ ಹೊಸ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಲಿಸುವುದು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನದಿಂದ ದಿನವೂ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ.
ಆಹಾ,
ಪ್ರೇಮದ ವಿಚಾರವೂ ಹಾಗೆಯೇ ಪ್ರಿಯೆ.
ಅದು ಹೇಗೆ
ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳು ಉಭಯ ಭಾವಗಳೇ ಪ್ರೇಮದ ಆಕರ್ಷಣೆ ವಿಕರ್ಷಣೆಗಳು. ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ವಿನಿಯೋಗದ ತೀವ್ರಶೋಕದಿಂದ ಬಗ್ಧರಾಗಿದ್ದೆವು.
ಸ್ವಾಮಿ?
ಈ ದಿನ ಪುನಃ ಸಮ್ಮಿಳಿತರಾದೆವು. ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ,
ದೇವರಿಗೆ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳಿ? ಪ್ರೇಮದ ವಿಷಯದಲ್ಲಿ ಎಷ್ಟೇ ಆದರೂ ಪಂಡಿತರಲ್ಲವೇ ನೀವು? ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನೇ ಆಯ್ದ ಈ ಕಟ್ಟಿದ ಸುಮಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನಾಗಿ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ, ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮಧುರಾನಂದವ ನೀಡುವಾರ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ.
ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆನೇ? ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆನೇ? ನಿನ್ನ ನನ್ನ ಪ್ರೇಮದ ಕಾವ್ಯ, ನಿನ್ನ ನನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ, ಸ್ಥಿರವಾಗಿರಲಿ ಧರೆಯೊಳಗೆ. ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಆಸೆ ನಂದದಿ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡುಬಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಆದರೆ ಪ್ರೇಯಸಿ, ಈ ದಿನ ನನ್ನದೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಗ್ಯವನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ.
ಈ 4 ದಿನಗಳಿಂದಲೂ ಯುದ್ಧರಂಗದಲ್ಲೇ ನಿರತರಾಗಿದ್ದೀರಾ. ಈ ದಿನವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ?
ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿ ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು.
ಸ್ವಾಮಿ, ನೀವು ಯುದ್ಧರಂಗಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನೇ ನಿಮಗೆ ಸಹಾಯಕಳಾಗುವೆನು.
ಆ ದಿನ ತಾಯಿಯ ಉಪಾಯವಿಲ್ಲದೆ ಹಸ್ತಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ.
ಓಹೋ, ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತಂದಂತಿದೆ. ಇದೊಂದು ಸಾರಿ ಎದೆಯೇರಿಸಲಿ.
ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಗೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮನಶಾಹಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ನೀಡು.
ಅಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು.
ಸುಖ ಕಾಂತೆ ನಿನ್ನಯ ಮನವು ಮೋಯಿಸೆಯನ್ನನು ಅಡಿ ಮಾಡುವವೇನೇ ನಿನ್ನೀ ಕರಗಳು.
ಕಾಂತೆ ನಿನ್ನಯ ಮನವು ಮೋಹಿಸೆಯನ್ನನು, ಕಾಂತೆ ನಿನ್ನಯ ಮನವು ಮೋಹಿಸೆಯನ್ನನು, ಅಡ್ಡಿ ಮಾಡುವ ಮೇಲೆ ಈ ಕರಗಳು ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ಸ್ವಾಮಿ.
ನಾಟ್ಯ ಕಲಾದರೆ ನಾಯಕಿಯೇ, ಹಾವ ವೇಷದಳು ನೀನಿರು ಸರಿ. ನಾಟ್ಯ ಕಲಾದರೆ ನಾಯಕಿಯೇ, ಹಾವ ವೇಷದಳು ನೀನಿರು ಸರಿ, ಹಾವ ವೇಷದಳು ನೀನಿರು ಸರಿಯೇ, ಹಾವ ವೇಷದಳು ನೀನಿರು ಸರಿಯೇ. ಗಗನದಿಂದ ದರಿಗಿಳಿದ ಚಂದ್ರ ನರಸಿತಾರೆ,
ಆಹಾ
ಗಗನದಿಂದ ದರಿಗಿಳಿದ ಚಂದ್ರ ನರಸಿತಾರೆ. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ಸ್ವಾಮಿ, ಸತಿಪತಿಯರ ವಿರಹ ಬಲು ಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ. ಆ ಸತಿಪತಿಯರ ವಿರಹ ಬಲು ಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ. ಬಿಟ್ಟೆನ್ನ ಪೋದೊಡೆ ತಾಳ್ವೆನು ಕೋಪ, ಬಿಟ್ಟೆನ್ನ ಪೋದೊಡೆ ತಾಳ್ವೆನು ಕೋಪ, ನೀ ಮನಗಾಣುವೆ ನಾರಿ ಪ್ರತಾಪ, ನೀ ಮನಗಾಣುವೆ ನಾರಿ ಪ್ರತಾಪ.
ಹಾಳು ಮಾಡಬೇಡ.
ನಾನೀಡೆನು ಮನದಿ ಆಶಯವಾ, ನಿನಗೆ ನಾ ತೋರೆನು ಇಂದು ಕನಿಕರವಾ.
ಇದು ಉಪವಾಸದ ಸಮಯವಲ್ಲ ತರ ಘೋರ ಯುದ್ಧವು ಬಂದೊದಗಿದೆ. ಈ ಯುದ್ಧವನ್ನು ನಿರ್ಮಿಸಿದ ಹೃದಯದ ವಿಧಿಯೇ ಬೇರೆ, ಹಾಸ್ಯ ಪ್ರಿಯೇ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು ಕೇಳಿ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರಿ ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯಿ ಗಾನಶೀಲಿಯಾದ ಒಬ್ಬ ಉತ್ತರೆ ನೋಡಿದೆ. ಈಗ ವೀರಪತ್ನಿ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆ ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನಾ ಧರ್ಮವನ್ನು ಪಾಲನೆ ಮಾಡು.
ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ?
ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರೆ ನನ್ನ ಕೈಯಾರೆ ಕಣ್ಗಳನ್ನು ಕಿತ್ತು ನಿಮ್ಮ ಪಾದಕರ್ಪಿಸುವೆನು. ಉತ್ತರೆ ವೀರಸತಿ, ಪತಿ ಆಜ್ಞೆ ದೇವರ ಆಜ್ಞೆಯಂತೆ.
ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ.
ಕುರುಕ್ಷೇತ್ರ ಧರ್ಮಯುದ್ಧದಲ್ಲಿ ನಿನ್ನಂತಹ ವೀರನಿಗೆ ತ್ರಿಕಾಲದಲ್ಲಿಯೂ ಅಪಜಯವಿಲ್ಲ ಕುಮಾರ.
ಅಮ್ಮ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ.
ಕುಮಾರ ಅಭಿಮನ್ಯು, ಈ ದಿನ ನೀನು ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದೆಯಂತೆ, ಇದು ನಿಜವೇ?
ಜನನೀ ರಣದೊಳ್ ವೈರಿಗಳಂಗೆಂದು ಅಮ್ಮ,
ಕುಮಾರ,
ಜನನೀ ರಣದೊಳ್ ವೈರಿಗಳಂಗೆಂದು ಪಾರ್ಥಂಗೆ ಅಮಿತ ಕೀರ್ತಿಯನ್ನು ತರುವೆ ಜನನೀ ಜನನೀ. ಅಮ್ಮ,
ಕುಮಾರ,
ದ್ರೋಣನ ಚಕ್ರವ್ಯೂಹವ, ದ್ರೋಣನ ಚಕ್ರವ್ಯೂಹವ ಬಾಣದ ಮಳೆ ಪ್ರಾಣವ ನಡೆಪಿತೆನು ಜನನೀ ಜನನೀ. ಅಮ್ಮ, ಇಂದು ಸುಭದ್ರೆ ವೀರಮಾತೆ ಎಂಬುದು ಜಗತ್ತಿಗೆ ತೋರುವರು. ಇಂದಿನ ಹಸಮ ಸಹದಿಂದ ಆಚಾರ್ಯ ದ್ರೋಣರು ಸ್ತಂಭಿತರಾಗವರು. ನನ್ನನ್ನು ಹರಿಸು ತಾಯಿ.
ಕುಮಾರ, ನಿನ್ನ ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣನ ಮಹಿಮೆಯು, ಪಾಂಡುನಂದನ ಆಶೀರ್ವಾದವು, ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಎಡೆಬಿಡದೆ ಕಾಪಾಡಲಿ ಕಂದ.
ದ್ರೋಣನ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಬಯಸುವೆನು. ಉತ್ತರ, ನನ್ನನ್ನು ನಗರಗತ ಕಳಿಸಿಕೊಡು. ಅಮ್ಮ ನೋವೇನೆಂದು ಅರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಲಿಡುವೆನು.
ಕುಮಾರ,
ಈ ಯುದ್ಧದಲ್ಲಿ ನಾನೊಂದು ವೇಳೆ.
ಕುಮಾರ, ಅಬದ್ಧವನ್ನು ಆಡದಿರು ಕಂದ. ವೀರಕ್ಷತ್ರಿಯನಿಗೆ ರಣರಂಗವು ತಾಯಿಯ ಮಡಿಲಿನಂತೆ, ಶಸ್ತ್ರಾಸ್ತ್ರಗಳು ಒಡಹುಟ್ಟಿದ ಬಂಧುಗಳಂತೆ, ಕೀರ್ತಿಯು ನೆಚ್ಚಿನ ನೆಂಟನಂತೆ, ಸಾವು ಬದುಕುಗಳೆಂಬ ಅಳತೆಗೋಲಿನಿಂದ ಆತನು ಜೀವನವನ್ನೇ ಪ್ರತಿನಿತ್ಯವೂ ಅಳೆಯುತ್ತಾನೆ. ಅಂಜಿ ನಿರಾಶನಾಗುವುದಿಲ್ಲ. ಹೋಗು ಮಗನೇ, ಜಯಶಾಲಿಯಾಗಿ ಹಿಂತಿರುಗು. ನಿನಗೆ ಮಂಗಳವಾಗಲಿ ಕಂದ. ಅನುರಾಗದ ರಾಗಮಾಲೆ ನಿನ್ನದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ. ಅನುರಾಗದ ರಾಗಮಾಲೆ ನಿನ್ನದಾಗಲಿ, ಅಪಸ್ವರದ ಛಾಯೆಯೆಂದು ಕಾಣದಾಗಲಿ, ಶ್ರುತಿಯೊಡನೆ ಸ್ವರತಾಳ ಲೀನವಾಗಲಿ, ಶುಭಗೀತೆ ಮೊಳಗಲಿ, ಶ್ರುತಿಯೊಡನೆ ಸ್ವರತಾಳ ಲೀನವಾಗಲಿ, ಶುಭಗೀತೆ ಮೊಳಗಲಿ, ಮಂಗಳದ ಈ ಸುದಿನ ಮಧುರವಾಗಲಿ, ನಿನ್ನೊಲುಮೆ ಈ ಮನೆಯ ನಂದಾದೀಪವಾಗಲಿ. ಕಂದ, ಜಯಶಾಲಿಯಾಗಿ ಹಿಂತಿರುಗು. ನಿನಗೆ ಮಂಗಳವಾಗಲಿ ಮಗನೇ.
ಮಂಗಳಂ ಜಯ ಶುಭ ಮಂಗಳೋ ನಾರಾಯಣನಿಗೆ ಮಗ ಮಂಗಳೋ. ಮಂಗಳಂ ಜಯ ಶುಭ ಮಂಗಳೋ ನಾರಾಯಣನಿಗೆ ಮಗ ಮಂಗಳಂ. ಯಾದವರಾಯಗೆ ಜಯ ಮಂಗಳೋ ಯದುಕುಲ ನಂದಗೆ ಶುಭ ಮಂಗಳೋ. ಮಂಗಳಂ ಜಯ ಶುಭ ಮಂಗಳೋ ನಾರಾಯಣನಿಗೆ ಮಗ ಮಂಗಳೋ. ಚತುರ್ಮುಖ ಮೂರ್ತಿಗೆ ಜಯ ಮಂಗಳೋ ಶಾರದಪತಿಗೆ ಶುಭ ಮಂಗಳೋ. ಮಂಗಳಂ ಜಯ ಶುಭ ಮಂಗಳೋ ನಾರಾಯಣನಿಗೆ ಮಗ ಮಂಗಳೋ. ಈಶ ಮಗೇಶಗೆ ಜಯ ಮಂಗಳೋ ಪಾರ್ವತಿ ಪತಿಗೆ ಶುಭ ಮಂಗಳೋ. ಮಂಗಳಂ ಜಯ ಶುಭ ಮಂಗಳೋ ನಾರಾಯಣನಿಗೆ ಮಗ ಮಂಗಳೋ. ಕಾಕ ವಾಹನನಿಗೆ ಜಯ ಮಂಗಳೋ ಶ್ರೀ ಶನಿದೇವಗೆ ಶುಭ ಮಂಗಳೋ. ಮಂಗಳಂ ಜಯ ಶುಭ ಮಂಗಳೋ ನಾರಾಯಣನಿಗೆ ಮಗ ಮಂಗಳೋ. ನಾರಾಯಣನಿಗೆ ಮಗ ಮಂಗಳೋ ನಾರಾಯಣನಿಗೆ ಮಗ ಮಂಗಳೋ. ಶ್ರೀಮದ್ರಮಾರಮಣ ಗೋವಿಂದೋ, ಹರಿನಾಮ ಸಂಕೀರ್ತನ ಗೋವಿಂದೋ, ಆಂಜನೇಯ ಸ್ವಾಮಿ ಪಾದಾರವಿಗತಿ ಗೋವಿಂದೋ, ಕಾಶಿ ವಿಶ್ವನಾಥ ಸ್ವಾಮಿ ಪಾದಾರವಿಗತಿ ಗೋವಿಂದೋ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪಾದಾರವಿಗತಿ ಗೋವಿಂದೋ, ಶಿವ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ ಶಂಭೋ. ಶ್ರೀರಾಮಚಂದ್ರ ಪ್ರಭು ಕಿ, ಶ್ರೀಕೃಷ್ಣ ಭಗವಾನ್ ಕಿ, ಭಕ್ತ ಮಾರುತಿ ಕಿ, ಕಾಶಿ ವಿಶ್ವನಾಥ ಸ್ವಾಮಿ ಕಿ, ಗುರು ರಾಘವೇಂದ್ರ ಸ್ವಾಮಿ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ.